Hello everyone, welcome to my channel. ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂತಹ ವಿಷಯ ಮಿಲಿಟರಿ ಎಕ್ಸಸೈಸ್ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ಒಂದು ಪಾಕ್ ಮೇಲೆ ಅಟ್ಯಾಕ್ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ಈ ಇದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸನ್ನು ಕೇಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವ ಯಾವ ದೇಶಗಳು ಯಾವ ರೀತಿಯಾದಂತಹ ಒಂದು ಮಿಲಿಟರಿ ಎಕ್ಸಸೈಸನ್ನು ಪ್ರಾರಂಭ ಮಾಡ್ಕೊಂಡಿವೆ, ಮೀನ್ಸ್ ಅಳವಡಿಸ್ಕೊಂಡಿವೆ ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲು ನಾನು ಈ ದೇಶಗಳನ್ನ ತಗೊತೀನಿ. ಯಾವುದಪ್ಪ ಅಂತ ಹೇಳಿದ್ರೆ ಇಂಡಿಯಾ ಮತ್ತು means Bharat, Tanzania, Kenya, South Africa, Comoros ಮತ್ತು ಸಿಲೀಸ್, ಮೀನ್ಸ್ ಸಿಲೀಸ್ ಅಂತ ಬರುತ್ತಲ್ಲ, ಈ ಒಂದು ಸಿಲೀಸ್ ರಾಷ್ಟ್ರಗಳೆಲ್ಲ ಸೇರಿ ಒಂದುಗೂಡಿ ತಾಂಜಾನಿಯಾ ಅದನ್ನು ಹಾಸ್ಟ್ ಮಾಡ್ತಕ್ಕಂಥದ್ದು. ಯಾವುದು? Bharat, Tanzania, Kenya, South Africa, Comoros ಮತ್ತು ಸಿಲೀಸ್, ಈ ಒಂದು ಇಷ್ಟು ರಾಷ್ಟ್ರಗಳ ಒಕ್ಕೂಟವನ್ನು ತಾಂಜಾನಿಯಾದಲ್ಲಿ ಹಾಸ್ಟ್ ಮಾಡ್ತಿದೆ. ಅದಕ್ಕೆ ಏನಂತ ಹೆಸರಿಟ್ಟಿದ್ದಾರಪ್ಪ ಅಂತಂದರೆ ಮಿಲಿಟರಿ ಎಕ್ಸಸೈಸ್ಗೆ AIKEYME, ಐಕ್ಮಿ 2025 ಅಂತ ಇಟ್ಟಿದೆ. AIKEYME, ಐಕ್ಮಿ ಎಂಬಂತಹ, ಐಕ್ಮಿ 2025 ಎಂಬಂತಹ ಮಿಲಿಟರಿ ಎಕ್ಸಸೈಸನ್ನು ಈ ಇಷ್ಟು ರಾಷ್ಟ್ರಗಳು ಸೇರಿ ಇಟ್ಕೊಂಡಿದೆ. ಅದನ್ನು ಹಾಸ್ಟ್ ಮಾಡ್ತಿರ್ತಕ್ಕಂಥದ್ದು ತಾಂಜಾನಿಯಾ. ಇದ್ರ ಏಮ್ ಏನಪ್ಪ ಅಂತ ಹೇಳಿದ್ರೆ, ಇದ್ರ ಗುರಿ ಏನಪ್ಪ ಅಂತ ಹೇಳಿದ್ರೆ, ಮಿಲಿಟರಿ ಎಕ್ಸಸೈಸ್ ಮೀನ್ಸ್ ಮ್ಯಾರಿಟೈಮ್ ಸಾಗರೋತ್ಪನ್ನದಲ್ಲಿ ಮೀನ್ಸ್ ಸಾಗರೋತ್ಪಾದಕ ಭದ್ರತೆಯನ್ನು, ಸಾಗರೋತ್ಪನ್ನದ ಭದ್ರತೆಯನ್ನು ಹೆಚ್ಚಿಸುವುದು ಮತ್ತು ಅದರ ಜೊತೆಗೆ ಇಂಟರ್ ಪ್ರಾಬಬಿಲಿಟಿಯನ್ನು ಸಾಧಿಸ್ಕೊಳ್ತಕ್ಕಂಥದ್ದು ಮತ್ತು ಸಾಗರ ಮತ್ತು ಮಹಾಸಾಗರ ಒಂದು ಅಂಚಿನಲ್ಲಿ ಇವುಗಳನ್ನು ಕಾಪಾಡ್ತಕ್ಕಂಥದ್ದು, ಸಾಗರ ಮತ್ತು ಮಹಾಸಾಗರದ ಗಡಿಗಳನ್ನು ಕಾಪಾಡ್ತಕ್ಕಂಥ ಒಂದು ಉದ್ದೇಶವನ್ನು ಈ ಒಂದು ಐಕಿಮಿಯಾ 2025 ಎಂಬಂತಹ ಮಿಲಿಟರಿ ಒಕ್ಕೂಟ ಹೊತ್ಕೊಂಡಿರ್ತಕ್ಕಂಥದ್ದು ಸ್ನೇಹಿತರೆ. ಇನ್ನು ಎರಡನೇದಾಗಿ ಬಂದ್ಬಿಟ್ಟು ಭಾರತ ಮತ್ತು ರಷ್ಯಾ ಇದರ ನಡುವೆ ಇರ್ತಕ್ಕಂಥದ್ದು, ಮೀನ್ಸ್ ಬಂಗಾಳ ಕೊಲ್ಲಿಯಲ್ಲಿರ್ತಕ್ಕಂಥದ್ದು, ಭಾರತದ ಬಂಗಾಳ ಕೊಲ್ಲಿಯಲ್ಲಿರ್ತಕ್ಕಂತಹ ಒಂದು ಮಿಲಿಟರಿ ಸೈನ್ಯ ಭಾರತ ಮತ್ತು ರಷ್ಯಾ ಅಭ್ಯಾಸ ಮಾಡ್ತಿರತಕ್ಕಂಥ ಸೈನ್ಯ ಇಂದ್ರ 2025. ಇಂದ್ರ 2025 ಈ ಒಂದು ಹೆಸರಿನಲ್ಲಿ ಭಾರತ ಮತ್ತು ರಷ್ಯಾ ಭಾರತದ ಬಂಗಾಳದಲ್ಲಿ, ಮೀನ್ಸ್ ಬೇ ಆಫ್ ಬಂಗಾಳ ಅಂದರೆ ಬಂಗಾಳ ಕೊಲ್ಲಿಯಲ್ಲಿ ಶಸ್ತ್ರಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದರ ಒಂದು ಉದ್ದೇಶ ಮೀನ್ಸ್ ಸಾಗರೋತ್ಪನ್ನ, ಮೀನ್ಸ್ ಮ್ಯಾರಿಟೈಮ್ ಕೋಆಪರೇಷನ್, ಸಾಗರೋತ್ಪನ್ನ ಸಹಕಾರವನ್ನು ಮತ್ತು ಇನ್ನೊಂದು ಆಪರೇಷನಲ್ ಸಿನರ್ಜಿಯನ್ನು ಸಾಧಿಸ್ಕೊಳ್ತಕ್ಕಂಥದ್ದು, ಸ್ಟ್ರೆಂಥನಿಂಗ್ ಮ್ಯಾರಿಟೈಮ್ ಕೋಆಪರೇಷನ್ ಮತ್ತು ಆಪರೇಷನಲ್ ಸಿನರ್ಜಿಯನ್ನು ಇದು ಸಾಧಿಸ್ಕೊಳ್ತಕ್ಕಂಥ ಒಂದು ಗುರಿಯನ್ನು ಹೊಂದಿರತಕ್ಕಂಥದ್ದು. ಇನ್ನು ಭಾರತ ಮತ್ತು ಇತರ 14 ರಾಷ್ಟ್ರಗಳು ಸೇರಿ ಇದು ಗ್ರೀಸ್ನಲ್ಲಿ ನಡೆಸ್ತಕ್ಕಂಥದ್ದು ಗ್ರೀಸ್ನಲ್ಲಿ ಆಂಧ್ರದ್ವೈತ ಮೀನ್ಸ್ ಆಂಧ್ರದ್ವೈತ ಏರ್ ಬೇಸ್ ಅಂತ ಒಂದು ಬೇಸಾಗಿ ಇಟ್ಕೊಂಡು ನಡೆಸ್ತಕ್ಕಂಥದ್ದು. ಇದಕ್ಕೇನಪ್ಪ ಹೆಸರು ಅಂದರೆ ಇನಿಕೋಸ್ 25, ಅಂದರೆ INIOCHOS 25 ಅಂತ ಹೆಸರಿಟ್ಕೊಂಡಿದೆ ಗ್ರೀಸ್ನಲ್ಲಿ ಭಾರತ ಮತ್ತು ಅದನ್ನು ಒಳಗೊಂಡಂಥ 14 ರಾಷ್ಟ್ರಗಳು ಸೇರಿ. ಇದರ ಒಂದು ಉದ್ದೇಶ ಅಂತ ಹೇಳಿದ್ರೆ ಏರ್ ವಾರ್ಫೇರನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ದು ಮತ್ತು ಇಂಟರ್ ಪ್ರಾಬಬಿಲಿಟಿ, ಹಾಗೆಯೇ ಜಂಟಿ ಅಭ್ಯಾಸ, ಜಂಟಿ ಕಾರ್ಯಾಚರಣೆಯನ್ನು ಹೊಂದಿರತಕ್ಕಂಥದ್ದು. Improve air warfare means improve air warfare interoperability and joint operation ಆಗಿ ಆಪರೇಷನನ್ನು ಇದು ಏಮ್ ಆಗಿ ಇಟ್ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟು ಬಂದು ಸಿ ಡ್ರ್ಯಾಗನ್ 25 ಅಂತ ಇದೆ. ಈ ಒಂದು ಸಿ ಡ್ರ್ಯಾಗನ್ 25ನ Bharat, America, Japan, South Korea ಮತ್ತು ಆಸ್ಟ್ರೇಲಿಯಾಗಳು ಸೇರಿ US ಅಲ್ಲಿ ನಡೆಸ್ತಕ್ಕಂಥದ್ದು, USನ ಗ್ವಾಮ್ನಲ್ಲಿ ನಡೆಸ್ತಕ್ಕಂಥದ್ದು. ಇದನ್ನು ಉದ್ದೇಶ ಏನಪ್ಪ, ಇದರ ಉದ್ದೇಶ ಅಂತ ಹೇಳಿದ್ರೆ boost ASW capabilities and coordination among Indo Pacific alliance ಅಂತ ಹೇಳಿ ಇದರ ಉದ್ದೇಶ ಇದೆ. ಇನ್ನು ನೆಕ್ಸ್ಟು ಖಾಂಜರ್ 12 2025 ಅಂತ ಇದೆ. ಇದು ಭಾರತ ಮತ್ತು ಕಜಕಿಸ್ತಾನದ ನಡುವೆ ನಡೀತಕ್ಕಂಥದ್ದು ಒಂದು ಸಮರಾಭ್ಯಾಸ. ಇದನ್ನು ಟೋಕ್ಮಾಕ್ನಲ್ಲಿ ಕಜಕಿಸ್ತಾನದ ಟೋಕ್ಮಾಕ್ನಲ್ಲಿ ನಡೆಸ್ತಕ್ಕಂಥ ಅಭ್ಯಾಸ ಆಗಿದೆ. ಇದರ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಕೌಂಟರ್ ಟೆರರಿಸಮ್, ಮೌಂಟೇನ್ ವಾರ್ಫೇರ್ ಮತ್ತು ಹಾಸ್ಟೇಜ್ ರೆಸ್ಕ್ಯೂ ಟ್ರೈನಿಂಗ್ ಅಂತ ಉದ್ದೇಶವನ್ನು ಇದು ಹೊಂದಿದೆ ಸ್ನೇಹಿತರೆ. ಇನ್ನು ಭೋಂಗೋ ಸಾಗರ್ 2025 ಇದು ಬಾಂಗ್ಲಾದೇಶ ಮತ್ತು ಭಾರತದ ನಡುವೆ ನಡೀತಕ್ಕಂಥದ್ದು ಅಭ್ಯಾಸ. ಇದು ಬಂಗಾಳ ಕೊಲ್ಲಿಯಲ್ಲಿ ನಡೀತಾ ಇರತಕ್ಕಂಥದ್ದು. ಈ ಥರ ಒಂದು ಉದ್ದೇಶ enhance tactical maritime coordination and planning ಅನ್ನೋ ಉದ್ದೇಶವನ್ನು ಇದು ಹೊಂದಿದೆ. ಇನ್ನು ಧರ್ಮ ಗಾರ್ಡಿಯನ್ನು 2025 ಇದು ಕೂಡ ಇಂಡಿಯಾ ಮತ್ತು ಜಪಾನ್, ಭಾರತ ಮತ್ತು ಜಪಾನ್ ನಡುವೆ ನಡೀತಕ್ಕಂಥ ಯುದ್ಧಾಭ್ಯಾಸ ಆಗಿದೆ. ಇದು ಜಪಾನ್ನ ಈಸ್ಟ್ನಲ್ಲಿ ಬರ್ತಕ್ಕಂತಹ ಫ್ಯೂಸಿ ಟ್ರೈನಿಂಗ್ ಏರಿಯಾದಲ್ಲಿ ನಡೀತಕ್ಕಂಥದ್ದು. ಇದರ ಒಂದು ಉದ್ದೇಶ ಜಾಯಿಂಟ್ ಕೌಂಟರ್ ಟೆರರಿಸಮ್ನ ಇಂಪ್ರೂವ್ ಮಾಡ್ತಕ್ಕಂಥದ್ದು ಮತ್ತು ಡಿಸಾಸ್ಟರ್ ರೆಸ್ಪಾನ್ಸಸನ್ನು ರೆಡಿಯಸ್ ಮೀನ್ಸ್ ಮಾಡ್ತಕ್ಕಂಥದ್ದು ಇದನ್ನು ಉದ್ದೇಶ ಆಗಿದೆ. ಇದಿಷ್ಟು ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರ್ತಕ್ಕಂಥ ಯಾವುದಲ್ಲಾದರೂ ಬರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಹಾಟ್ ಕ್ವಶನ್ ಆಗಿದೆ. ಹಾಗಾಗಿ ಈ ವಿಡಿಯೋನ ಮಾಡಬೇಕು ಅಂತ ಅನಿಸ್ತು, ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.